Dharmasthala ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಪ್ರತಿದಿನ ಒಂದಲ್ಲ ಒಂದು ಆರೋಪ ಮಾಡಿರುವಂಥದ್ದು. ಈ ಎಲ್ಲಾ ಪ್ರಕರಣದಲ್ಲಿ Sasikanth Senthil ಸಂಸದರು ಅವರ ಒಂದು ಪಾತ್ರ ಇದೆ, ಅಲ್ಲಿಂದಲೇ ಈ ಒಂದು ಬುರುಡೆ ಡ್ರಾಮಾ ಶುರುವಾಗಿದ್ದು ಅನ್ನುವಂಥ ಮಾತನ್ನ ಕೂಡ ಹೇಳಿರುವಂಥದ್ದು. ನಮ್ಮ ಜೊತೆಗೆ Sasikanth Senthil ಅವರು ಇದ್ದಾರೆ, ಮಾತಾಡ್ಸೋಣ. ಸರ್, ಬಿಜೆಪಿ ನಾಯಕರು ಈ ಬುರುಡೆ ಪುರಾಣ ಶುರುವಾಗಿದೆ ತಮಿಳುನಾಡಿಂದ, ನಿಮ್ಮ ಮೂಲಕ ನೀವೇ ದೆಹಲಿ ಕರ್ಕೊಂಡು ಹೋಗಿದ್ರಿ, ನಿಮ್ಮಿಂದನೇ ಶುರುವಾಗಿದ್ದು ಅನ್ನುವಂಥ ಅರ್ಥದಲ್ಲಿ ಮಾತಾಡಿ, ಬಹುಶಃ ನೀವು ಕೂಡ ಗಮನಿಸಿರ್ತೀರಾ, ಏನ್ ಹೇಳ್ತೀರಾ ಅಂತ ಹೇಳಿ?
Complete baseless, reckless, childish allegation. ಇದು ಹೇಗಿದೆ ಅಂದ್ರೆ, ಬಾಯಿ ಇದ್ರೆ ಏನ್ ಬೇಕಾದ್ರೆ ಮಾತಾಡಬಹುದು ಅಂತ ಸಿಸ್ಟಮ್ ಅಲ್ಲಿ ಮಾಡಿದ್ದಾರೆ. ಯಾವ್ದಾದ್ರು ಒಂದು ಹಾಫ್ ಲಿಂಕ್, ಟ್ರೂತ್, ಏನೋ ಒಂದು ಎವಿಡೆನ್ಸ್ ಎದ್ರೆ ಪರವಾಗಿಲ್ಲ. ಅಂದ್ರೆ ಯಾವುದೇ ಇಲ್ಲದೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದ್ರ ಬಗ್ಗೆ ನಾವು ಯಾವ ಪ್ರತಿಕ್ರಿಯೆ ಕೊಡ್ಲಿ? It's very difficult to even answer such things. ಅಂದ್ರೆ ಒಬ್ಬ ಸಂಸದ ಕೈಯಲ್ಲಿ ತಲೆಬುರುಡೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಮತ್ತೆ ಒಬ್ಬರು ಕರೆಸಿ ತಲೆಬುರುಡೆ ಕೈಯಲ್ಲಿ ಕೊಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ ಅಂತ ಕಥೆಯೆಲ್ಲ it is testing intelligence of people.
Sir, ಈಗ Dharmasthala ಕ್ಕೆ ನೀವು ವಿರೋಧಿ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಸೊ ಯಾಕೆ ಬಂತು ಅಂತೇಳಿ ಈ ಮಾತುಗಳೆಲ್ಲ
ಇಲ್ಲ, Dharmasthala ಕ್ಕೆ ಅಂದ್ರೆ ನನ್ನ ಫೈಟ್ ಓಪನ್ ಆಗಿ ರೈಟ್ ವಿಂಗ್ ಪಾಲಿಟಿಕ್ಸ್ ಅಗೇನ್ಸ್ಟ್ ಇದೆ.
ಆತರ ಬಿಂಬಿಸ್ತಿದ್ದಾರೆ?
ಈ ದ್ವೇಷದ ಪಾಲಿಟಿಕ್ಸ್ ನಾನು ಒಪ್ಪಲ್ಲ. ಇವರು ಏನ್ ಟ್ರೈ ಮಾಡ್ತಾ ಇದ್ದಾರೆ, ಇದು ಈ ದ್ವೇಷದ ಪಾಲಿಟಿಕ್ಸ್ ಅನ್ನು ನಾನು ವಿರುದ್ಧ ಮಾಡುವುದು, ಇವರು ಧರ್ಮಕ್ಕೆ ವಿರುದ್ಧ ಇದ್ದಾರೆ ಅಂತ ಒಂದು ಯಾವಾಗಲೂ ರೈಟ್ ವಿಂಗ್ ಅದು ಮಾಡ್ತಾ ಇರೋದು. ಮತ್ತೆ ದೇಶಕ್ಕೆ ವಿರುದ್ಧ ಇದ್ದಾರೆ, ಧರ್ಮಕ್ಕೆ ವಿರುದ್ಧ ಇದ್ದಾರೆ ಅಂತ ಹೇಳುವುದು ಅವ್ರದ್ದು ಬೇಸ್ ಇದೆ, ಹಾಗೆ ಮಾತಾಡ್ತಾರೆ. ಬಟ್ ಈಗ ಇದರನ್ನು ಒಂದು ಕೋಆರ್ಡಿನೇಟೆಡ್ ಆಗಿ ಒಂದು ಎಫರ್ಟ್ ಮಾಡುವುದು, ಇದು ಪೊಲಿಟಿಕಲಿ ಮೋಟಿವೇಟೆಡ್. ಈಗ ನಾನು ಇವರ ವಿರುದ್ಧ ಇಡೀ ದೇಶದಲ್ಲಿ ಫೈಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಫೈಟ್ ಮಾಡ್ತಾ ಇದ್ದೀನಿ, ಇಲೆಕ್ಷನ್ ಅಲ್ಲಿ ಫೈಟ್ ಮಾಡ್ತಾ ಇದ್ದೀನಿ, ಎಲ್ಲ ಕಡೆನೂ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಅಲ್ಲಿ ಮಾಡಕ್ಕೆ ಬಿಟ್ಟು ಇಲ್ಲಿ ಬಂದು ಕತೆಗಳು ಮಾಡ್ತಾ ಇರುವುದು ನನಗೆ ಕಂಡು ಬರ್ತಾ ಇದೆ.
ಸರ್, ಅವ್ರು ಹೇಳ್ತಾರೆ ಈ ಬುರುಡೆ ಗ್ಯಾಂಗ್ ಏನಿದೆ ತಮಿಳುನಾಡಲ್ಲೇ ಚಿನ್ನಯ್ಯ ಇದ್ರು, ಸೊ ನೀವು ಕೂಡ ಅಲ್ಲೇ ಇದ್ರಿ, ಸೊ ಆ ಒಂದು ಕಾರಣದಿಂದ ಶುರುವಾಯ್ತಾ ಅಂತ ಹೇಳಿ ನಿಮ್ಮ ಹೆಸರು.
ಇಲ್ಲ, ತಮಿಳ್ನಾಡಿಂದ ಬಹಳ ಜನ ಇಲ್ಲಿ ಕರ್ನಾಟಕದಲ್ಲಿ ಇದ್ದಾರೆ ಅಂತ ಲಾಜಿಕ್ ಎಲ್ಲ ಅಪ್ಲೈ ಮಾಡಿದ್ರೆ, ಇನ್ನೊಬ್ಬ IPS officer ಇದ್ರು, ಅವರು ತಮಿಳ್ನಾಡಲ್ಲಿ ಪೊಲಿಟಿಷಿಯನ್ ಆಗಿದ್ದಾರೆ. IPS ಆಫೀಸರ್ಗೆ ತಲೆಬುರುಡೆ ಇನ್ನೂ ಜಲ್ದಿ ಸಿಗ್ತದೆ.
ಸೊ IPS officer ಇದ್ದವರು ಅವ್ರದ್ದೇನಾದ್ರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಅನ್ಸುತ್ತೆ ನಿಮಗೆ?
ನೀವು ನೋಡ್ಬೇಕಾಗ್ತದೆ, ನೀವು ನೋಡ್ಬೇಕಾಗ್ತದೆ.
ಸರ್, ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ? ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನಾನು ಅದು ಪೊಲಿಟಿಕಲ್ ಷಡ್ಯಂತ್ರ ಇದೆ, ಅದು ಏನಂತ ನೀವು
ತಮಿಳ್ನಾಡ್ದ ಕರ್ನಾಟಕದ ಸರ್ ಷಡ್ಯಂತ್ರ ಅದು.
ಇದು ಎಲ್ಲ ಓವರ್ ಆಲ್ ಆಗಿದೆ, but it is childish. Next time ಮಾಡುವಾಗ, ಅಲಿಗೇಷನ್ ಮಾಡುವಾಗ ಸ್ವಲ್ಪ ಹಾಫ್ ಟ್ರೂತ್ ಅಲ್ಲಿ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಸೊ ಇದು ರಿಲೇಟೆಡ್ ಈಗ Court ಅಲ್ಲಿ ಬಂದ್ಬಿಟ್ಟು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿದ್ರ, ಸೊ ಯಾವಾಗ?
ಕ್ರಿಮಿನಲ್ ಡಿಫಮೇಶನ್ ಬೀಯಿಂಗ್ ಫೈಲ್ಡ್, ಇಲ್ಲಿ ಬಂದು ಅವರು ಉತ್ತರ ಕೊಡ್ಲಿ ಏನಿದೆ ಅವ್ರ ಹತ್ರ ತಲೆ ಬುರುಡೆ ಬಗ್ಗೆ ಎಲ್ಲ. Right, thank you.
So ಇದಿಷ್ಟು ಕೂಡ Sasikanth Senthil ಅವರು ಹೇಳ್ತಿರುವಂತಹ ಮಾತು. ಅಂದ್ರೆ ಬೇಸ್ಲೆಸ್ ಆದಂತಹ ಒಂದು ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನ ಕೂಡ ಹೇಳಿರುವಂತದ್ದು. ಅದ್ರ ಜೊತೆಗೆ ಪರೋಕ್ಷವಾಗಿ ತಮಿಳುನಾಡಲ್ಲಿ ರಾಜಕೀಯವಾಗಿ ಗುರುತಿಸಿಕೊಂಡಿರುವಂತಹ ಅಣ್ಣಾಮಲೈ ಮೇಲೂ ಕೂಡ ಬೇಳ್ ಮಾಡಿ ತೋರಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ರವಿ ಜೊತೆ ರಾಜಪ್ಪ TV9 Bengaluru.